ಗೆಳೆಯರೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಶ್ರೀ ಅಖಿಲೇಶ್ ಚಿಪ್ಲಿಯವರು ಪರಿಸರವಾದಿಗಳು ಕಳೆದ ಒಂದು ವರ್ಷದಿಂದ ಪರಿಸರಕ್ಕಾಗಿ ನಾವು ಎಂಬ ಪರಿಸರ ಚಳುವಳಿಯಲ್ಲಿ ಕ್ರಿಯಾಶೀಲರಾಗಿದ್ದು, ಇತ್ತೀಚೆಗೆ ಪ್ರಾರಂಭವಾದ ಮತ್ತೊಂದು ಪರಿಸರ ಚಳುವಳಿಗಾಗಿ ಹುಟ್ಟಿಕೊಂಡ ಸಂಘಟನೆ ಪರಿಸರ ಸಂಗಮದಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮುಖಾಂತರ ರಾಜ್ಯದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಪರಿಸರ ಚಳುವಳಿಯಲ್ಲಿ ಜನಸಾಮಾನ್ಯರನ್ನು ಒಳಗೊಳಿಸುವ ನಿಟ್ಟಿನಲ್ಲಿ ರಾಕ್ಷಸಿ ರೂಪ ತಾಳಿರುವ ದೇಶದ ಪರಿಸರ ಸಮಸ್ಯೆಗಳ ಭಯಾನಕ ಕಥೆಯನ್ನು ನಾವು ನೋಡುವಂತಾಗಬೇಕೆಂದು ಬಯಸಿ ಈ ವಿಡಿಯೋದಲ್ಲಿ ತಮ್ಮ ನೋವನ್ನು ವಿಶೇಷ ರೀತಿಯಲ್ಲಿ ಹಂಚಿಕೊಂಡಿದ್ದಾರೆ. ಅದನ್ನು ಕೇಳೋಣ ಬನ್ನಿ. ಸಮಾಜಕ್ಕೊಂದು ಕನ್ನಡಕ ಕೊಡಿ. ಹಾ, ಮಂಜಾದ ಕಣ್ಣಿಗೊಂದು ಕನ್ನಡಕ ಬೇಕು, ಹೌದಲ್ಲವೇ? ಹೌದು, ಸಮಾಜದ ಕಣ್ಣುಗಳು ಮಂಜಾಗಿವೆ ನೋಡಿ. ಎಂದೆಂದಿಗೂ ಕರಗದ ರೋಗ ರುಜಿನ ಹರಡುವ ಕ್ಯಾನ್ಸರ್ ಕಾರಕ ಪ್ಲಾಸ್ಟಿಕ್ ತ್ಯಾಜ್ಯ ಎಲ್ಲೆಂದರಲ್ಲಿ ಬಿದ್ದಿದೆ. ನಾಗರಿಕ ಸಮಾಜದ ಮಂಜಾದ ಕಣ್ಣಿಗೆ ಕಾಣುತ್ತಿಲ್ಲ. ಕಸ ಕಂಡಿದ್ದರೆ ಎತ್ತುತ್ತಿದ್ದರೇನೋ, ಸ್ವಚ್ಛ ಮಾಡುತ್ತಿದ್ದರೇನೋ, ಬದಲಿಗೆ ಮತ್ತಷ್ಟು ಕಸ ಎಸೆಯುತ್ತಿದ್ದಾರೆ ಎಂದರೆ ನಾಗರಿಕ ಸಮಾಜದ ಕಣ್ಣುಗಳು ಮಂಜಾಗಿವೆ. ಹಾಗಾಗಿ ಒಂದು ಕನ್ನಡಕ ಬೇಕಲ್ಲ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಬರೀ ಕಸವೊಂದೇ ಅಲ್ಲ, ಮರಕ್ಕೆ ಬೆಂಕಿ ಹಚ್ಚುವುದು, ಕಡಿದು ಮಾರುವುದು, ಅಕ್ರಮ ಒತ್ತುವರಿ, ಗುಡ್ಡ ಬಗೆದು ಮಣ್ಣು ಮಾರುವುದು, ನದಿಯ ಒಡಲಿಗೆ ಕನ್ನ ಹಾಕಿ ಮರಳೆತ್ತುವುದು, ಇದರಿಂದ ಹಣ ಮಾಡುವುದು ಇದು ಕಾಣುತ್ತಿಲ್ಲ. ಹಾಗಾಗಿ ಒಂದು ಕನ್ನಡಕ ಬೇಕೇ ಬೇಕು. ಜನರುದ್ಧಾರ ಎಂಬ ನೆಪದಲ್ಲಿ ಅಧಿಕಾರಸ್ಥರು ಆಡುವ ಆಟಗಳೇನು ಕಡಿಮೆಯೇ? ರಸ್ತೆಯ ಉದ್ದದಷ್ಟೇ ಅಗಲವೂ ಇರಲಿ ಎನ್ನುವ ಆಳುವವರ ಧೋರಣೆ ರಸ್ತೆಯಗಲದ ಹುನ್ನಾರದಲ್ಲಿ ಸಾಲು ಮರಗಳನ್ನು ಕಡಿಯುವುದು, ಕಬ್ಬಿಣ, ಸಿಮೆಂಟ್, ಜಲ್ಲಿ, ಮರಳು, ಮರ, ಮಣ್ಣು ಮಾಫಿಯಾಗಳಿಗೆ ಅನುಕೂಲವಾಗುವಂತೆ ಯೋಜನೆ ರೂಪಿಸಿ ಜಾರಿ ಮಾಡುವುದು ಹಾಗೂ ಇದು ಅನವಶ್ಯಕ, ಇದು ಬೇಡವಾಗಿತ್ತು ಎಂದು ಅನಿಸದ ಸಮಾಜಕ್ಕೊಂದು ಕನ್ನಡಕ ಬೇಕು. ದೂರದೃಷ್ಟಿ ಇರುವ ಕನ್ನಡಕವಾದರೆ ಒಳಿತು. ಕೊಡಚಾದ್ರಿಗೆ ಕೇಬಲ್ ಕಾರ್, ಜೋಗಕ್ಕೆ ಸರ್ವ ಋತು ಜಲಪಾತ, ಕುಂದಾಪುರದ ಗುಡ್ಡದ ಮೇಲೊಂದು ವಿಮಾನ ನಿಲ್ದಾಣ, ದಟ್ಟಾರಣ್ಯದ ನಡುವೆ ಹುಬ್ಬಳ್ಳಿ ಅಂಕೋಲಾ ರೈಲು ಮಾರ್ಗ, ಇತ್ತ ಶರಾವತಿ ಕಣಿವೆಯಲ್ಲಿ ವರಾಹಿಯಲ್ಲಿ ಭೂಗತ ಜಲವಿದ್ಯುತ್ ಯೋಜನೆ, ತಾಳಗೊಪ್ಪ ಹೊನ್ನಾವರ ರೈಲು ಮಾರ್ಗ, ಸಾಲದೆಂಬಂತೆ ಮೇಕೆದಾಟು ಗುಡ್ಡವನ್ನು ಬಗೆಯುವ, ಕಾಡನ್ನು ಕಡಿಯುವ, ವನ್ಯಜೀವಿ ನೆಲೆಗಳನ್ನು ನಾಶ ಮಾಡುವ ಅದೆಷ್ಟು ವಿನಾಶಕಾರಿ ಯೋಜನೆಗಳು ಒಂದೇ ಎರಡೇ. ಆದರೂ ನಮಗದು ಕಾಣುತ್ತಿಲ್ಲ ಅಂದರೆ ಕಣ್ಣುಗಳು ಮಂಜಾಗಿವೆ ತಾನೆ. ನಾಗರಿಕ ಸಮಾಜಕ್ಕೊಂದು ಕನ್ನಡಕ ಬೇಕು. ದೇಶದ ಸಂಪತ್ತು ಕೇವಲ ಕೆಲವರ ಬಳಿ, ಬಾಕಿ ಜನರ ಬದುಕಿನಲ್ಲಿ ಬರೀ ಹುಳಿ, ಕುಲಾಂತರಿಯ ಕೊಂಕು, ಮಾಲಿನ್ಯದ ಸೋಂಕು ಯಾವೊಂದು ಕಾಣುತ್ತಿಲ್ಲ. ಕಣ್ಣು ಹಿಗ್ಗಿಸಿ ಅಥವಾ ಕುಗ್ಗಿಸಿ ನೋಡುವ ಶಕ್ತಿ ನಮ್ಮ ಬಳಿ ಇಲ್ಲ.
ಹಾಗಾಗಿ ಒಂದು ಕನ್ನಡಕ ಬೇಕು. ಸಮಾಜಕ್ಕೊಂದು ಕನ್ನಡಕ ಕೊಡಿ. ಬರೀ ಕನ್ನಡಕ ಕೊಟ್ಟರೆ ಸಾಕೆ? ಧ್ವನಿ ಕಳೆದುಕೊಂಡ ಧ್ವನಿ ಪೆಟ್ಟಿಗೆ, ಮಾತು ಸತ್ತ ನಾಲಿಗೆ, ಕೆಪ್ಪವಾದ ಕಿವಿ, ಸಂವೇದನೆ ಕಳೆದುಕೊಂಡ ಮೆದುಳು, ಹೃದಯ ಇವೆಲ್ಲವೂ ರಿಪೇರಿಯಾಗಬೇಕು. ಕಿವಿಗೊಂದು ಶ್ರವಣ ಸಾಧನ, ಸತ್ತ ನಾಲಿಗೆಯನ್ನು ಎಚ್ಚರಿಸಲೊಂದು ವಾದನ, ತುಕ್ಕು ಹಿಡಿದ ಸಮಾಜದ ಪಂಚೇಂದ್ರಿಯಗಳು ಸುಸ್ಥಿತಿಯಾಗಬೇಕು. ಹಾಗಾಗಿ ಕನ್ನಡಕ ಒಂದೇ ಸಾಲದು. ಕೃತಕ ಧ್ವನಿ, ಕಿವಿ ಸಂವೇದನಾ ಸಹಿತವಾದ ಹೃದಯ ಮತ್ತು ಮೆದುಳು ಬೇಕು. ಸಿಕ್ಕರೆ ಹೇಳಿ. ಹಾ, ಸಮಾಜಕ್ಕೊಂದು ಕನ್ನಡಕ ಕೊಡಿ.